ಯಲ್ಲಾಪುರ ಪಟ್ಟಣದ ಶ್ರೀ ವೀರಭದ್ರ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ನಡೆದ ಅರಿಶಿನ ಕುಂಕುಮ ಕಾರ್ಯಕ್ರಮ. ಸೋಮವಾರ ಸಂಜೆ ಸುಮಾರು 6:30ಕ್ಕೆ ಪಟ್ಟಣದ ಶ್ರೀ ವೀರಭದ್ರ ದೇವಸ್ಥಾನದಲ್ಲಿ ಶ್ರಾವಣ ಸೋಮವಾರದ ನಿಮಿತ್ತ ವೀರಶೈವ ಲಿಂಗಾಯತ್ ಸಮಾಜ ಹಾಗೂ ಅಕ್ಕಮಹಾದೇವಿ ಬಳಗದವರಿಂದ ವಿಶೇಷ ಪೂಜೆ ಹಾಗೂ ಸಾಮೂಹಿಕ ಅರಿಶಿನ ಕುಂಕುಮ ಕಾರ್ಯಕ್ರಮ ಸಂಭ್ರಮದಿಂದ ನಡೆಯಿತು. ಅಕ್ಕಮಹಾದೇವಿ ಬಳಗದ ಶಶಿಕಲಾ ಹಿರೇಮಠ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಗದ ಸದಸ್ಯೆಯರು ಪಟ್ಟಣದ ವಿವಿಧೆಡೆಯಿಂದ ಆಗಮಿಸಿದ ಮಹಿಳೆಯರಿಗೆ ಅರಿಶಿನ ಕುಂಕುಮ ನೀಡಿ ಉಡಿ ತುಂಬಿದರು. ಅಪಾರ ಸಂಖ್ಯೆಯಲ್ಲಿ ಮಹಿಳೆಯರು ಆಗಮಿಸಿ ಹಣ್ಣು ಕಾಯಿ ಸೇವೆ ಸಲ್ಲಿಸಿ ನಂತರ ನಡೆದ ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ರತ್ನಾ ಪಾಟೀಲ್ ನಿರ್ವಹಿಸಿದರು. ಅಧ್ಯಕ್ಷೆ ದಾಕ್ಷಾಯಿಣಿ ಜೋಗಾರ್ ಶೆಟ್ಟರ್, ಕಾರ್ಯದರ್ಶಿ ಜಯಾ, ಖಜಾಂಚಿ ಸವಿತಾ ಹಿರೇಮಠ್, ಸದಸ್ಯರಾದ ಪುಷ್ಪಾ ಜೋಗಾರ್ ಶೆಟ್ಟರ್, ಗೌರಿ ನಂದೊಳ್ಳಿಮಠ್, ಸವಿತಾ ಕವಳಿ, ಸುಮಂಗಳಾ ಅಂಗಡಿ, ಪ್ರಭಾವತಿ ಗೋವಿ, ಮಂಗಳಾ ಗೌಳಿ, ಸುವರ್ಣ ಹಿರೇಮಠ್, ಹೇಮಾ, ರತ್ನಾ, ರೇಣುಕಾ, ಪಲ್ಲವಿ, ಮೀನಾಕುಮಾರಿ, ಚೈತ್ರಾ ಇತರರು ಇದ್ದರು.